ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಹೆಣ ಸುಡುವ ಜಾಗದಲ್ಲಿ ಹಣ ನೆಕ್ಕುವ ಅಧಿಕಾರಿಗಳು, ಅರೆ ಏನಿದು ಅಂತ ಆಶ್ಚರ್ಯ ಆಗ್ಬೋದಲ್ಲ. ಹೆಣ ಸುಡುವ ಜಾಗದಲ್ಲಿ ಹಣ ನೆಕ್ಕುವ ಅಧಿಕಾರಿಗಳು, ಅದೊಂದು ತಂಡವೇ ಇದೆಯೋ ಏನೋ ಗೊತ್ತಿಲ್ಲ. ಸೂಲಿಕೆರೆ ಸ್ಮಶಾನ ಖಾಸಗಿಗೆ ತಿಲಾರ್ಪಣ. ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಏನು ಅನ್ನುವಂಥ ಮಾಹಿತಿಯನ್ನು ಕೊಡುವ ಪ್ರಯತ್ನವನ್ನು ನಾವು ಮಾಡ್ತೇವೆ. ಕೆಂಗೇರಿ ಉಪನಗರಕ್ಕೆ ಸಮೀಪ ಇರುವಂತಹ ಸೂಲಿಕೆರೆಯ ಗ್ರಾಮ ಪಂಚಾಯಿತಿ, ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸೂಲಿಕೆರೆ ಗ್ರಾಮ ಪಂಚಾಯಿತಿಯ ಸ್ಮಶಾನದ ಜಾಗವನ್ನು ಖಾಸಗಿಯವರಿಗೆ ಕೊಡೋದಕ್ಕೋಸ್ಕರವಾಗಿ ಅಧಿಕಾರಿಗಳು ಪಟ್ಟಂತಹ ಪ್ರಯತ್ನ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸ್ಮಶಾನವನ್ನು ಒತ್ತೆ ಇಡೋದಕ್ಕೆ ಹೋದರೆ ಈ ಅಧಿಕಾರಿಗಳು ಅಂತ. ಅಧಿಕಾರಿಗಳಿಗೆ ಹಣ ಸಿಗತ್ತೆ ಅಂತ ಹೇಳಿದ್ರೆ ಹೆಣವನ್ನು ನೆಕ್ತಾರೇನೋ ಅನ್ನುವಂತಹ ಸಾರ್ವಜನಿಕರ ಮಾತುಗಳು ಇಲ್ಲಿ ಸತ್ಯವಾಗ್ತಾ ಇದೆಯಾ ಅಂತ. ಸೂಲಿಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸ್ಮಶಾನದ ಜಾಗವನ್ನು ಖಾಸಗಿಯವರಿಗೆ ರಸ್ತೆ ಮಾಡುವುದಕ್ಕೆ ಮೊದಲು ಅನುಮತಿ ಕೊಡುವುದರ ಮೂಲಕವಾಗಿ ಅದನ್ನು ಅವರಿಗೆ ಪರಭಾರೆ ಮಾಡುವಂಥ ಪ್ರಯತ್ನಗಳು ನಡೆದಿರ್ತಕ್ಕಂಥದ್ದು. ಈ ಹೆಣ ಸುಡುವ ಜಾಗದಲ್ಲಿಯೂ ಹಣ ನೆಕ್ಕುವ ಅಧಿಕಾರಿಗಳ ವಿರುದ್ಧ ಹೋರಾಟಗಾರರಾಗಿರ್ತಕ್ಕಂಥ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಆಡಳಿತ ಪಕ್ಷದ ಮಾಜಿ ನಾಯಕರಾಗಿರ್ತಕ್ಕಂಥ NR Ramesh ರವರು ದೂರನ್ನು ಕೊಟ್ಟಿದ್ದಾರೆ. ಅದರ ವಿವರವನ್ನು ನಿಮಗೆ ಕೊಡೋದಕ್ಕೆ ಮೊದಲು ನನ್ನದೊಂದು ಪ್ರಶ್ನೆ ಅಂತ ಹೇಳಿದ್ರೆ, ಕೆಂಗೇರಿಯ BBMP ಒಳಗೆ ನಡೆದಂತಹ ಕಂದಾಯ ಅಧಿಕಾರಿಯ ಅವ್ಯವಹಾರ ಕುರಿತಂತೆ ಸ್ಥಳೀಯ ನಾಯಕರು, ಸ್ಥಳೀಯ RTI ಕಾರ್ಯಕರ್ತರು, ಸ್ಥಳೀಯ ಏನು ಒಂದಷ್ಟು ವ್ಯವಹಾರವನ್ನು ಮಾಡುವಂಥವರು ಇವತ್ತಿನವರೆಗೆ ಒಂದು ಚಕಾರವನ್ನು ಎತ್ತಲಿಲ್ಲ. ಕೆಂಗೇರಿಯ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಹೊರತರುವುದಕ್ಕೆ NR Ramesh ಅವರು ಬರಬೇಕಾಯಿತು. ಆ ಅಧಿಕಾರಿಗಳ ಬಂಧನವಾಯಿತು, ತನಿಖೆ ಆಗ್ತದೆ, ಅದೊಂದು ಕಡೆಗಿರಲಿ. ಇವತ್ತು ಕೂಡ ಸೂಲಿಕೆರೆ ಪಂಚಾಯಿತಿಗೆ ಸೇರಿದಂತಹ ಸ್ಮಶಾನದ ಜಾಗ ಪರಭಾರಿ ಆಗ್ತಾ ಇರ್ತಕ್ಕಂಥದ್ದು. ಅಲ್ಲಿ ಏನು ಹೆಣ ಸುಡುವ ಜಾಗದಲ್ಲಿಯೂ ಕೂಡ ಹಣ ನೆಕ್ಕುವ ಅಧಿಕಾರಿಗಳ ವಿರುದ್ಧ ದೂರನ್ನು ಕೊಟ್ಟಂಥವ್ರು NR Ramesh ಅವರು. ಸೂಲಿಕೆರೆ ಪಂಚಾಯಿತಿಯ ಆಡಳಿತಾರೂಢರಾಗಬಹುದು, ವಿರೋಧ ಪಕ್ಷ ಅಂತ ಅಲ್ಲಿ ಇಲ್ಲ ಬಿಡಿ, ಪ್ರಶ್ನೆ ಬೇರೆ. ಅಥವಾ ವಿರೋಧಿಗಳು ಅನಿಸ್ಕೊಂಡಂಥವ್ರು ಇರಬಹುದು, ಅಥವಾ ಪಕ್ಷದ ಪ್ರಮುಖರಿರಬಹುದು, ವಿವಿಧ ಹೋರಾಟಗಾರರಿರ್ಬೋದು. ಇದರ ಬಗ್ಗೆ ಧ್ವನಿ ಎತ್ತಲಿಲ್ಲವಾ? ನಾವೆತ್ತಿದ್ದೇವೆ ನಾವೆತ್ತಿದ್ದೇವೆ ಅಂತ ಈ ವರದಿ ಬಂದ ಮೇಲೆ ಹೇಳಬಹುದು. ಕೇವಲ ಒಂದು ಪುಟ, ಎರಡು ಪುಟ, ಮೂರು ಪುಟಗಳ ಸುದ್ದಿಗಳನ್ನು ಅಥವಾ ವರದಿಗಳನ್ನು ಮಾಡಿ ಅಥವಾ ಮನವಿಯನ್ನು ಮಾಡಿ ಅಧಿಕಾರಿಗೆ ಕೊಟ್ಟು ಸೀಲು ಸೈನ್ ತೆಗೆದುಕೊಂಡು ಬಂದುಬಿಟ್ರೆ ನಾನು ಗಮನ ಸೆಳೆದಿದ್ದೆ ಅನ್ನುವಂಥದ್ದು ಮುಖ್ಯ ಆಗೋದಿಲ್ಲ.
ದಾಖಲೆಯ ಸಮೇತವಾಗಿ ದೂರನ್ನು ಕೊಟ್ಟು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥದ್ದಿದೆಯಲ್ಲ, ಆ ಕೆಲಸವನ್ನು ಎನ್ಆರ್ ರಮೇಶ್ ಅವರು ಮಾಡಿದ್ದಾರೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸೂಲಿಕೆರೆ ಗ್ರಾಮ ಪಂಚಾಯಿತಿಯ ಸ್ಮಶಾನದ ಜಾಗ ಪರಭಾರೆ ಕುರಿತಂತೆ ಅವ್ರು ಕೊಟ್ಟಿರ್ತಕ್ಕಂಥ ಒಂದಷ್ಟು ಪ್ರಮುಖ ಅಂಶಗಳನ್ನು, ಒಂದಷ್ಟು ಅಲ್ಲ, ಅವ್ರು ಏನು ಪ್ರಮುಖ ಅಂಶ ಕೊಟ್ಟಿದ್ದಾರೆ ಅದು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. 100 ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ ಸ್ಮಶಾನಕ್ಕೆಂದು ಮೀಸಲಿಟ್ಟಿರುವ ಸರ್ಕಾರಿ ಸ್ವತ್ತನ್ನು ಪ್ರಭಾವಿ ವ್ಯಕ್ತಿಯೊಬ್ಬರ ಖಾಸಗಿ ಬಡಾವಣೆಗೆ ಬಿಟ್ಟುಕೊಡಲು ಟಿಪ್ಪಣಿ ಮಂಡಿಸಿರುವ ಭ್ರಷ್ಟ ಸರ್ಕಾರಿ ಅಧಿಕಾರಿ ಮತ್ತು ನೌಕರರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಅಂಥೇಳಿ ಎನ್ಆರ್ ರಮೇಶ್ ಅವರು ಆಗ್ರಹಿಸಿದ್ದಾರೆ. 100 ಕೋಟಿ ರೂಪಾಯಿಗೂ ಹೆಚ್ಚು ಬೆಲೆ ಬಾಳುವಂತಹ ಸ್ಮಶಾನದ ಜಾಗ. ಯಾಕೆ ಸ್ಮಶಾನ ಅಂದ್ರೆ ಇರೋದು ಯಾರ್ರೀ? ಸತ್ತ ಹೆಣಗಳು. ಹೆಣ ಅಂದರೆ ಸತ್ತಿರೋದು, ಅದೇನು ಸ್ವಾಮಿ ಸತ್ತ ಹೆಣ ಅಂತ ಹೇಳ್ತೀರಾ? ಹೌದು, ಕೆಲವೊಂದು ಬಾರಿ ಬದುಕಿದ್ದರೂ ಸತ್ತಂತೆ ಇರುವಂಥವರು ಕೂಡ ಹೆಣಗಳೇ. ಹಾಗಾಗಿ ನಾನು ಸತ್ತ ಹೆಣ ಅಂತ ಹೇಳಿದೆ. ಆ ಹೆಣಕ್ಕೆ ಹೋರಾಟ ಮಾಡೋಕ್ಕಾಗಲ್ವಲ್ಲ, ಗಲಾಟೆ ಮಾಡೋಕ್ಕೆ ನಾವಿಲ್ಲಿ ವಾಸವಾಗಿದ್ದೀವಿ, ನಮ್ಮ ಹತ್ರ ಬರಬೇಡಿ ಅಂತ ಹೇಳಲ್ವಲ್ಲ, ಹೂಳು ಬಿಟ್ಟಿರ್ತಾರೆ, ಸುಟ್ಟು ಬಿಟ್ಟಿರ್ತಾರಲ್ಲ, ಅದಕ್ಕೋಸ್ಕರವಾಗಿ ಅದನ್ನು ಪರಭಾರೆ ಮಾಡೋಕ್ಕೆ ಹೊರಟ್ರೇನೋ ಗೊತ್ತಿಲ್ಲ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರವು ಹೊಸದಾಗಿ ನಿರ್ಮಿಸಿರುವ ಕೆಂಪೇಗೌಡ ಬಡಾವಣೆಗೆ ಹೊಂದಿಕೊಂಡಂತಿರುವ ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿ ಸೂಲಿಕೆರೆ ಗ್ರಾಮದ ಸರ್ವೆ ನಂಬರ್ 77, ಹಳೆಯ ಸರ್ವೆ ನಂಬರ್ 8ರ 4 ಎಕರೆ ಸರ್ಕಾರಿ ಗೋಮಾಳ ಜಮೀನನ್ನು ಸೂಲಿಕೆರೆ ಗ್ರಾಮದ ರುದ್ರಭೂಮಿಗೆಂದು ಮೀಸಲಿಟ್ಟು ಆದೇಶವಾಗಿರುತ್ತದೆ. ಬೆಂಗಳೂರು ನಗರ ಜಿಲ್ಲೆಯ ವಿಶೇಷ ಜಿಲ್ಲಾಧಿಕಾರಿಗಳ ಆದೇಶ ಸಂಖ್ಯೆ 2010 ಆದೇಶ ಆಗಿದೆ. ಆದೇಶ ಸಂಖ್ಯೆಯನ್ನು ಕೂಡ ನಮೂದಿಸಲಾಗಿದೆ. ಈ ರೀತಿ ಸ್ಮಶಾನಕ್ಕೆಂದು ಮೀಸಲಿಟ್ಟಿರುವ 4 ಎಕರೆ ಸ್ವತ್ತನ್ನು ಕೆಂಪೇಗೌಡ ಬಡಾವಣೆಯ ವಿಸ್ತರಣೆಗೆಂದು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಬಿಟ್ಟುಕೊಡುವಂತೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಈ ಹಿಂದೆ ಮನವಿ ಮಾಡಿತ್ತು. ಆದರೆ ರುದ್ರಭೂಮಿಗೆಂದು ಮೀಸಲಿಟ್ಟ ಸ್ವತ್ತನ್ನು ಬೇರೆ ಉದ್ದೇಶಗಳಿಗೆ ಬಿಟ್ಟುಕೊಡಲು ಕಾನೂನು ರೀತಿಯ ಅವಕಾಶವಿರುವುದಿಲ್ಲ ಎಂಬ ಉತ್ತರವನ್ನು ಜಿಲ್ಲಾಡಳಿತ ನೀಡಿರುತ್ತದೆ. ಆವಾಗಲೇ ಜಿಲ್ಲಾಡಳಿತ ಕೊಟ್ಟುಬಿಟ್ಟಿದೆ, ಇದು ಬರೋದಿಲ್ಲ ಕೊಡೋದಕ್ಕೆ, ಯಾಕೆ ಅಂದರೆ ಇದು ರುದ್ರಭೂಮಿ ಅಂತ. ಇದಾದ ನಂತರ ರಾಜ್ಯ ಕಂದಾಯ ಇಲಾಖೆ 7/1/2022ರಂದು ಸದರಿ 4 ಎಕರೆ ವಿಸ್ತೀರ್ಣದ ಸ್ಮಶಾನದ ಜಾಗವನ್ನು ಸೂಲಿಕೆರೆ ಗ್ರಾಮ ಪಂಚಾಯಿತಿಯ ವಶಕ್ಕೆ ನೀಡಿ ಆದೇಶ ಮಾಡಿದ್ದಾರೆ. ಸೂಲಿಕೆರೆ ಗ್ರಾಮ ಪಂಚಾಯಿತಿಗೆ ಆ ಜಾಗ ಹ್ಯಾಂಡ್ ಓವರ್ ಆಗೋಗಿದೆ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಕೆಂಪೇಗೌಡ ಬಡಾವಣೆಗೆ ಸನಿಹದಲ್ಲಿ AO Surendra ಎಂಬ ಪ್ರಭಾವಿ ಸರ್ಕಾರಿ ನೆಲಗಳ್ಳ 120 ಎಕರೆ ವಿಸ್ತೀರ್ಣದ ಜಮೀನಿನಲ್ಲಿ ಖಾಸಗಿ ಬಡಾವಣೆಯನ್ನು ನಿರ್ಮಿಸುತ್ತಿದ್ದಾನೆ. ಈತ ನಿರ್ಮಿಸುತ್ತಿರುವ ಖಾಸಗಿ ಬಡಾವಣೆ ಮತ್ತು ಕೆಂಪೇಗೌಡ ಬಡಾವಣೆಯ ಮಧ್ಯೆ ಸೂಲಿಕೆರೆ ಗ್ರಾಮದ ಸ್ಮಶಾನದ ಜಾಗ ಇರುವುದರಿಂದ ಸಹಜವಾಗಿಯೇ AO Surendra ಈ ಸ್ಮಶಾನದ ಜಾಗವನ್ನು ಹೇಗಾದರೂ ಪಡೆದುಕೊಳ್ಳಲೇಬೇಕೆಂಬ ಹಪಾಹಪಿಯಿಂದ ಕಾನೂನು ಬಾಹಿರ ಕಾರ್ಯಕ್ಕೆ ಮುಂದಾಗಿದ್ದಾನೆ. ಈ AO Surendra ಅವರ ಬಗ್ಗೆ ಈ ಹಿಂದೆಯೂ ಈಗಾಗಲೇ ದೂರುಗಳನ್ನು ಕೊಟ್ಟಿದ್ದಾರೆ.
ಎ.ಒ ಸುರೇಂದ್ರ ನಿರ್ಮಿಸುತ್ತಿರುವ ಖಾಸಗಿ ಬಡಾವಣೆಯಲ್ಲಿ ನಿವೇಶನಗಳ ಪ್ರತಿ ಚದರಡಿಗೆ 6,000ಗಳಂತೆ ಮಾರಾಟ ಮಾಡಬಹುದಾಗಿರುತ್ತದೆ. ಆದರೆ ತಾನು ನಿರ್ಮಿಸುತ್ತಿರುವ ಖಾಸಗಿ ಬಡಾವಣೆ ಮತ್ತು ಕೆಂಪೇಗೌಡ ಬಡಾವಣೆಯ ಮಧ್ಯಭಾಗದಲ್ಲಿ ಇರುವ ಸೂಲಿಕೆರೆ ಗ್ರಾಮದ ಸರ್ವೆ ನಂಬರ್ 77, ಹಳೆಯ ಸರ್ವೆ ನಂಬರ್ 8ರ 4 ಎಕರೆ ಸ್ಮಶಾನದ ಜಾಗವನ್ನು ತನ್ನ ಕುತಂತ್ರದಿಂದ ಪಡೆದುಕೊಂಡರೆ ಆ ಜಾಗದಲ್ಲಿ 24 ಮೀಟರ್ ಅಗಲದ ರಸ್ತೆ 80 ಅಡಿಯನ್ನು ನಿರ್ಮಿಸಬಹುದಾಗಿದ್ದು, ಆಗ ತಂತಾನೆ ಈ ಬಡಾವಣೆಯ ನಿವೇಶನಗಳಿಗೆ ಪ್ರತಿ ಚದರಡಿಗೆ 10,000ಗಳಂತೆ ಮಾರಾಟ ಮಾಡಬಹುದು ಎಂಬ ಲೆಕ್ಕಾಚಾರದೊಂದಿಗೆ ಬೆಂಗಳೂರು ದಕ್ಷಿಣ ತಾಲೂಕಿನ ಉಪತಹಸೀಲ್ದಾರ್ ರವಿ, ಸೂಲಿಕೆರೆ ಗ್ರಾಮದ ಗ್ರಾಮಲೆಕ್ಕಿಗ ಕುಮಾರಸ್ವಾಮಿ, ಕೆಂಗೇರಿ ವೃತ್ತ ರಾಜಸ್ವ ನಿರೀಕ್ಷಕ ದಿವಾಕರ್ ಎಂಬಿಬ್ಬರು ರಾಜ್ಯ ಕಂದಾಯ ಇಲಾಖೆಯ ನೌಕರರನ್ನು ತನ್ನ ಹಣದ ಪ್ರಭಾವದಿಂದ ಖರೀದಿಸಿದ್ದಾನೆ. ರಿಪೋರ್ಟ್ ಬರೀಬೇಕಲ್ಲ ಸ್ವಾಮಿ, VI RI tahsildar ಬರೀಬೇಕಲ್ಲ, ಕೊಡಲೇಬೇಕು. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸರ್ಕಾರಿ ಸ್ವತ್ತು, ಸರ್ಕಾರದ ಸ್ವತ್ತು, ಸ್ಮಶಾನದ ಸ್ವತ್ತು ಇವರು ಕೊಡಬೇಕು ಅಂತ ರಿಪೋರ್ಟ್ ಬರೀಬೇಕಾದ್ರೆ ಹಣದ ಪ್ರಭಾವ ಇಲ್ಲದೆ ಸಾಧ್ಯವೇ? ಸುರೇಂದ್ರ ಎಂಬ ಪ್ರಭಾವಿ ಸರ್ಕಾರಿ ನೆಲಗಳ್ಳನಿಂದ ತಿನ್ನಬಾರದನ್ನು ತಿಂದಿರುವ ಉಪತಹಸೀಲ್ದಾರ್ ರವಿ, ಕುಮಾರಸ್ವಾಮಿ, ದಿವಾಕರ್ ಎಂಬ ಮಹಾಭ್ರಷ್ಟರು ಸೂಲಿಕೆರೆ ಗ್ರಾಮದ ರುದ್ರಭೂಮಿ ಜಾಗದಲ್ಲಿ ಖಾಸಗಿ ಬಡಾವಣೆ ರಸ್ತೆಯನ್ನು ನಿರ್ಮಿಸಿಕೊಳ್ಳಲು ನಿರಾಕ್ಷೇಪಣಾ ಪತ್ರವನ್ನು ನೀಡಬಹುದೆಂದು ಟಿಪ್ಪಣಿಯನ್ನು ಮಂಡಿಸಿ ಅನುಮೋದನೆಗೆಂದು ಬೆಂಗಳೂರು ದಕ್ಷಿಣ ತಾಲೂಕಿನ ತಹಸೀಲ್ದಾರ್ ಅವರಿಗೆ ಕಳಿಸಿಕೊಟ್ಟಿದ್ದಾರೆ. ದುಡ್ಡು ತಗೊಂಡ್ಮೇಲೆ ಅವ್ರು ಫೇವರಾಗಿ ಬರೀಬೇಕು, ಫೇವರಾಗಿ ಬರೀಬೇಕು ಅಂದರೆ ದುಡ್ಡು ಕೊಡಬೇಕು. ಒಂದು ನಾಣ್ಯದ ಎರಡು ಮುಖಗಳು, ಎರಡು ಮುಖಗಳಂತೆ ಕೆಲಸಗಳು ನಡೆದಿವೆ. ಸ್ಮಶಾನದ ಜಾಗವನ್ನು ಬೇರೆ ಉದ್ದೇಶಗಳಿಗೆ ಬಳಸಲು ಕಾನೂನು ರೀತಿಯ ಅವಕಾಶವಿಲ್ಲದಿದ್ದರೂ ಸಹ 7/1/2022 ರಾಜ್ಯ ಕಂದಾಯ ಇಲಾಖೆಯು ಸೂಲಿಕೆರೆ ಗ್ರಾಮ ಪಂಚಾಯಿತಿಯ ವಶಕ್ಕೆ ನೀಡಿದ್ದರೂ ಸಹ 100 ಕೋಟಿಗಳಿಗೂ ಹೆಚ್ಚು ಮೌಲ್ಯದ ಸರ್ಕಾರಿ ಸ್ಮಶಾನದ ಜಾಗವನ್ನು ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಎ.ಒ ಸುರೇಂದ್ರ ಎಂಬ ಪ್ರಭಾವಿ ಸರ್ಕಾರಿ ನೆಲಗಳ್ಳನ ಖಾಸಗಿ ಬಡಾವಣೆಗೆಂದು ಬಿಟ್ಟುಕೊಡುವ ದುರುದ್ದೇಶದಿಂದ ಕಾನೂನು ಬಾಹಿರ ಟಿಪ್ಪಣಿ ಮಂಡಿಸಿರುವ ಬೆಂಗಳೂರು ದಕ್ಷಿಣ ತಾಲೂಕಿನ ಉಪತಹಸೀಲ್ದಾರ್ ರವಿ, ರಾಜ್ಯ ಕಂದಾಯ ಇಲಾಖೆ ಕೆಂಗೇರಿ ವೃತ್ತದ RI Divakara, Sulikere ಗ್ರಾಮದ VI Kumaraswamy ಎಂಬ ಮಹಾಭ್ರಷ್ಟ ನೌಕರರ ವಿರುದ್ಧ ಸುರೇಂದ್ರ ಹಾಗೂ ಸರ್ಕಾರಿ ನೆಲಗಳ್ಳನ ವಿರುದ್ಧ ಕಾನೂನು ರೀತಿಯ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಬೇಕೆಂದು, ಎಂಥದೇ ಸಂದರ್ಭದಲ್ಲಿ ಸೂಲಿಕೆರೆ ಗ್ರಾಮದ 4 ಎಕರೆ ವಿಸ್ತೀರ್ಣದ ಸ್ಮಶಾನದ ಜಾಗ ಬೇರೆ ಯಾವುದೇ ಉದ್ದೇಶಕ್ಕೆ ಬಳಕೆಯಾಗದಂತೆ ಹಾಗೂ ಯಾವೊಬ್ಬ ಪ್ರಭಾವಿ ಸರ್ಕಾರಿ ನೆಲಗಳ್ಳರೂ ಕಬಳಿಸಲು ಅನುವು ಮಾಡಿಕೊಡದಂತೆ ಕ್ರಮ ವಹಿಸಬೇಕೆಂದು ಬೆಂಗಳೂರು ನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳನ್ನು ದಕ್ಷಿಣ ತಹಸೀಲ್ದಾರ್ ಅವರನ್ನು ಆಗ್ರಹಿಸಿದ್ದಾರೆ NR Ramesh ರವರು. ಅಲ್ಲದೆ ಈ ಸಂಬಂಧ ಬೆಂಗಳೂರು ದಕ್ಷಿಣ ತಾಲೂಕು ಉಪತಹಸೀಲ್ದಾರ್ ರವಿ, ರಾಜ್ಯ ಕಂದಾಯ ಇಲಾಖೆ ಕೆಂಗೇರಿ ವೃತ್ತದ RI Diwakar, Sulikere ಗ್ರಾಮದ VA Kumaraswamy ವಿರುದ್ಧ ಮತ್ತು AO Surendra ಎಂಬ ಸರ್ಕಾರಿ ನೆಲಗಳ್ಳನ ವಿರುದ್ಧ ಭಾರತೀಯ ನ್ಯಾಯ ಸಮಿತಿಯ ಅನ್ವಯ ಭ್ರಷ್ಟಾಚಾರ, ವಂಚನೆ, ಅಧಿಕಾರ ದುರುಪಯೋಗ, ಸರ್ಕಾರಿ ಸ್ವತ್ತು ಕಬಳಿಸಲು ಸಂಚು ಮಾಡಿರ್ತಕ್ಕಂಥ ಪ್ರಕರಣಗಳನ್ನು ದಾಖಲಿಸಿಕೊಂಡು ಕಾನೂನು ರೀತಿಯ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಅಂಥೇಳಿ ಲೋಕಾಯುಕ್ತರಿಗೆ ದೂರನ್ನು ದಾಖಲಿಸಿದ್ದಾರೆ.
ನಾನು ಹೇಳುವಂಥದ್ದು ಎನ್ಆರ್ ರಮೇಶ್ ಅವರು ವಿತ್ ದಾಖಲೆಗಳ ಸಮೇತವಾಗಿ ದೂರನ್ನು ಕೊಡ್ತಾರೆ. ದೂರಿನ ಅನ್ವಯ ಮುಂದುವರಿತಾ ಇರುತ್ತೆ, ಬಗೆಹರಿಯುವುದು ಒಂದು ಕಡೆಗೆ. ಸ್ಥಳೀಯ ನಾಯಕರುಗಳು ಏನು ಮಾಡ್ತಾ ಇದ್ದಾರೆ? ಸ್ಥಳೀಯ ಪಂಚಾಯಿತಿಗೆ ಆಯ್ಕೆಯಾಗಿರ್ತಕ್ಕಂಥ ನೀವೇನು ಮಾಡ್ತಾ ಇದ್ದೀರಿ? ನಿಮ್ಮೊಬ್ಬ ಸರ್ಕಾರಿ RI VI ಇದಕ್ಕೊಂದು ರಿಪೋರ್ಟ್ ಹಾಕುವಷ್ಟರ ಮಟ್ಟಿಗಿದ್ದಾರೆ ಅಂತಂದರೆ ನಿಮಗೂ ಏನಾದರೂ ಅದರಲ್ಲಿ ಪಾಲು ಸಿಕ್ಕಿದೆಯಾ ಅನ್ನುವ ಅನುಮಾನ ಹಲವರನ್ನು ಕಾಡದೇ ಇರೋದು, ಅಥವಾ ಬೇರೆಯವರ ಪ್ರಭಾವಕ್ಕೆ ಒಳಗಾಗಿ ನೀವು ಸೊಲ್ಲತ್ತದೆ ಕುಳಿತಿದ್ದೀರಾ? ಪಂಚಾಯಿತಿ ಸದಸ್ಯರುಗಳಾಗಲಿ, ಬೇರೆ ಬೇರೆ ಪಕ್ಷದ ಮುಖಂಡರುಗಳಾಗಲಿ, ಮಂಡಲ, ಜಿಲ್ಲಾ, ಮತ್ತೊಂದು ಮುಗಿದೊಂದು ಅಧ್ಯಕ್ಷಗಳಿದ್ದಿರಲ್ಲ, ನೀವೆಲ್ಲ ಏನು ಮಾಡ್ತಾ ಇದ್ದೀರಿ ಅನ್ನುವಂಥ ಪ್ರಶ್ನೆಯನ್ನು ಹಲವರು ಕೇಳ್ತಾ ಇದ್ದಾರೆ. ಇದಕ್ಕೆ ಬೇರೆಯವರು ಒಂದಷ್ಟು ಸಾಥ್ ನೀಡದೆ ಯಾವುದೇ ಒಬ್ಬ ಅಧಿಕಾರಿ ತಕ್ಷಣವೇ ಹಣಕ್ಕೋಸ್ಕರ ಬರೆದು ಬಿಡ್ತಾನೆ ಅಂತ ಹೇಳೋಕ್ಕಾಗಲ್ಲ. ಹಣವೂ ಬೇಕು, ಶಿಫಾರಸ್ಸು ಬೇಕು, ಸ್ಥಳೀಯರ ಬೆಂಬಲವೂ ಬೇಕು. ಇಂತಹ ಪರಿಸ್ಥಿತಿಯೊಳಗೆ ಹೆಣ ಸುಡುವ ಜಾಗದಲ್ಲಿ ಹಣ ನೆಕ್ಕುವ ಹೋಗುವ ಅಧಿಕಾರಿಗಳ ವಿರುದ್ಧ ಎನ್ಆರ್ ರಮೇಶ್ ದೂರನ್ನು ಕೊಟ್ಟಿರ್ತಕ್ಕಂಥದ್ದು, ಸೂಲಿಕೆರೆ ಸ್ಮಶಾನ ಖಾಸಗಿಗೆ ತಿಲಾರ್ಪಣ ಆಗ್ತಾ ಇರ್ತಕ್ಕಂಥದ್ದು, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಜಾಗವನ್ನು ಸ್ಮಶಾನವನ್ನೇ ಒತ್ತೆ ಇಟ್ಟ ಅಧಿಕಾರಿಗಳ ವಿರುದ್ಧ ಜನ ದಂಗೇಳದೆ ಹೋದರೆ ಇನ್ನು ಏನೇನಾಗುತ್ತೋ ಗೊತ್ತಿಲ್ಲ ಅಂತ ಹೇಳ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.